ನಂದಗೋಕುಲ ಒಂದು ಕಥೆಯಾಗಿ ಹೇಳಬೇಕು ಅಂತಂದ್ರೆ ಎಷ್ಟು ಕತೆ ಹೇಳೋದು ಅಂತ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ. ಯಾಕೆಂತಂದ್ರೆ ಇದರಲ್ಲಿ ಎರಡು ಕುಟುಂಬಗಳ ಮಧ್ಯೆ ನಡೆಯುವಂತಹ ಜಗಳದ ಕಥೆ ಇದೆ. ಒಬ್ಬ ಅಪ್ಪ ತನ್ನ ಮಕ್ಕಳನ್ನ ಹೀರೋ ಮಾಡಬೇಕು ಅಂತ ತಾನು ಮಾಡುವಂಥ ಹೋರಾಟದ ಕಥೆ ಇದೆ. ಆ ಕಡೆ ಮಕ್ಕಳು, ಈ ಕಡೆ ಗಂಡ, ಇಬ್ಬರನ್ನು ಕೂಡ ಹೇಗೆ ಬ್ಯಾಲೆನ್ಸ್ ಮಾಡೋದು ಅಂತ ಒದ್ದಾಡ್ತಾ ಇರೋ ನನ್ನ ನಿಮ್ಮೆಲ್ಲರ ಅಮ್ಮಂದರ ಕಥೆ ಇದೆ. ಹಾಗೆ ಅಪ್ಪ ಯಾವತ್ತೂ ತಲೆ ತಗ್ಗಿಸ್ಬಾರ್ದು ಅಂತ ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿ ಗಳಿಗೆ ಹೋರಾಡ್ತಾ ಇರುವಂಥ ಮಕ್ಕಳ ಕಥೆ ಇದೆ. ಒಬ್ಬ ತಂಗಿಯನ್ನ ಕಳ್ಕೊಂಡು ಏನೂ ಮಾಡೋಕ್ಕಾಗದೆ ಏನೋ ಒಂದು ಮಾಡಬೇಕು ಅಂತ ಪ್ರತಿ ಕ್ಷಣ ನೋವನ್ನು ಬಯಸ್ತಾ ಇರುವಂಥ ಇಬ್ಬರು ಅಣ್ಣಂದರ ಕಥೆ ಇದೆ. ಸೊ ಬಹಳಷ್ಟು ಕತೆಗಳನ್ನ, ಬಹಳಷ್ಟು ಭಾವನೆಗಳನ್ನ ತುಂಬಿಕೊಂಡಿರುವಂಥ ಕಥೆನೇ ನಂದಗೋಕುಲದ ಕತೆ. ಹಾಗಂತ ಇದು ರೆಗ್ಯುಲರ್ ಸೀರಿಯಲ್ ಪ್ಯಾಟರ್ನಲ್ಲಿ ಇರುವಂಥ ಒಂದು ಧಾರಾವಾಹಿ ಖಂಡಿತವಾಗ್ಲೂ ಅಲ್ಲ. ಯಾಕೆ ಅಂತಂದ್ರೆ ಪ್ರತಿ ದಿವಸ ನಮ್ಮ ಜೀವನದಲ್ಲಿ ನಡೆಯುವಂಥ ಘಟನೆಗಳನ್ನ ಆಧಾರವಾಗಿ ಇಟ್ಕೊಂಡು ಒಂದು ಸ್ಕ್ರೀನ್ ಪ್ಲೇ ಅಂದರೆ ಹೇಗೆ ಹೆಣಿಬೋದು ಹಾಗೆ ಹೆಣ್ಕೊಂಡು ಹೋಗಿದ್ದೀವಿ. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೀವೇ ನೋಡ್ತಾ ಇದ್ದೀರಾ, ಎಲ್ಲರೂ ಅಂದರೆ ಪ್ರೋಮೋ ಬಂದಾಗಿಂದ ಎಲ್ಲರೂ ಹೇಳ್ತಾ ಇದ್ದಾರೆ, ಎಲ್ಲರೂ ನನಗೆ ಹೇಳ್ತಾ ಇರುವಂಥ ಒಂದು ಮಾತೇನು ಅಂತಂದರೆ ಕ್ಯಾಸ್ಟಿಂಗ್ ಅಂತೂ ಅದ್ಭುತವಾಗಿ ಆಗಿದೆ ಅಂತ. ಯೂಶುವಲ್ ಆಗಿ ಒಂದು ಸೀರಿಯಲ್ ಪ್ಯಾಟರ್ನಲ್ಲಿ ಒಂದು ಕ್ಯಾರೆಕ್ಟರ್ಗೆ ಮಿನಿಮಮ್ ಅಂದರೂ ಒಂದು 25 ಜನದ ಆಡಿಷನ್ ಮಾಡಿ ಅದರಲ್ಲಿ ಒಂದು 6 ಜನ ಶಾರ್ಟ್ ಲಿಸ್ಟ್ ಮಾಡಿ ಒಬ್ಬರನ್ನ ಸೆಲೆಕ್ಟ್ ಮಾಡುವಂಥ ಪ್ರಾಸೆಸ್ ಆಗುತ್ತೆ. ಬಟ್ ಈ ಸೀರಿಯಲಲ್ಲಿ ಖಂಡಿತವಾಗ್ಲೂ ಆ ಥರ ಆಗಿಲ್ಲ ನನಗೆ. ಎಸ್ಪೆಷಲಿ ನಂದಕುಮಾರ್, ಅರವಿಂದ್ ಸರ್, ನೀವೆಲ್ಲ ಸಾಕಷ್ಟು ಸಿನಿಮಾಗಳಲ್ಲಿ ಅವ್ರನ್ನ ನೋಡಿದ್ದೀರಾ. ಅವ್ರಿಗೆ ಈ ಪಾತ್ರ ಎಕ್ಸ್ಪ್ಲೇನ್ ಮಾಡಿದಾಗ ತುಂಬ ಖುಷಿ ಖುಷಿಯಾಗಿ ಅವ್ರು ಒಪ್ಕೊಂಡ್ರು. ಅಣ್ಣ, thank you so much, I love you. And Girija madam, Girija madam ಅಂತ ಇದ್ದೀನಿ, ಗಿರಿಜಾ ಪಾತ್ರದ ಹೆಸರು ಅಮೃತ ಮೇಡಮ್ ಅವ್ರು ಮಾಡ್ತಾ ಇದ್ದಾರೆ ಅದನ್ನು. ಆ್ಯಂಡ್ ಒಂದು ಹೇಳಬೇಕು ಅಂತಂದರೆ ಈ ಪಾತ್ರಕ್ಕೆ ಅವ್ರನ್ನ ಬಿಟ್ಟು ಇನ್ನೊಬ್ರು ಸಾಧ್ಯನೇ ಇಲ್ಲ ಅಂತಲೇ ಅಂದ್ಕೊಂಡಿದ್ವಿ. ಆ್ಯಂಡ್ ನೀವು ನಂಬಲ್ಲ, ಗಿರಿಜಾ ಅನ್ನೋ ಕ್ಯಾರೆಕ್ಟರ್ಗೆ ನಾವು ಜಾಸ್ತಿ ಜನ ಆಡಿಷನ್ನೇ ಮಾಡಿಲ್ಲ ಮೇಡಮ್. ಟು the point, ಇವ್ರು ಬೇಕು ಅಂದರೆ ಇವ್ರು ಬೇಕು ಅಂತ ಹಠ ಹಿಡಿದು and you are in, and thank you. And ಅವರ ಮಕ್ಕಳ ಪಾತ್ರದಲ್ಲಿ ದೊಡ್ಡ ಮಗಳು ಧನ್ಯ ಇದ್ದಾರೆ, ರಕ್ಷಿತಾ ಅವರು. ಇದಕ್ಕೆ ಮುಂಚೆ ಬೃಂದಾವನ ಅನ್ನುವಂಥ ಒಂದು ಸೀರಿಯಲಲ್ಲಿ ಅವ್ರ ಜೊತೆ ವರ್ಕ್ ಮಾಡಿದ್ದೆ. ಅದಾದಮೇಲೆ ಮಾಧವನ ಕ್ಯಾರೆಕ್ಟರ್ಗೆ ಅವರು ಬೇಸಿಕಲಿ ಅವ್ರ ಮುಖದಲ್ಲಿರುವಂಥ ಇನ್ನೋಸೆನ್ಸೇ ಅವ್ರಿಗಿರುವಂಥ ಶಕ್ತಿ. 3 ಜನ ಮಕ್ಕಳು ಅಂದರೆ ದೊಡ್ಡವನಿಗೆ ಅಪ್ಪನ ಕಂಡ್ರೆ ಭಕ್ತಿ, ಎರಡನೇವನಿಗೆ ಅಪ್ಪನ ಕಂಡ್ರೆ ಭಯ, ಮೂರನೇವನಿಗೆ ಅಪ್ಪನ ಕಂಡ್ರೆ ವಿಪರೀತವಾದ ಪ್ರೀತಿ. ಸೊ ಈ ಕ್ಯಾರೆಕ್ಟರೈಸೇಷನ್ಸ್ನ ಹೊಂದುವಂಥ ನಮಗೆ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಇರುವಂಥ ವ್ಯಕ್ತಿ ಬೇಕಾಗಿತ್ತು. ಸೊ ಮಾಧವನ್ನ ಸೆಲೆಕ್ಟ್ ಮಾಡಬೇಕಾದ್ರೆ ನಾನು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ, ಅವ್ರ ಮುಖದಲ್ಲಿರುವಂಥ ಇನ್ನೋಸೆನ್ಸ್ ಹಾಗೆ ನಂತರನೇ ಅವ್ರದ್ದು ಗಣೇಶನ್ ಕಿವಿ, ಆ ಗಣೇಶನ್ ಕಿವಿನೇ ನನಗೆ ಬೇಕಾಗಿತ್ತು. ಆ್ಯಂಡ್ ಎರಡನೇದಾಗಿ ಕೇಶವ, ಇವಾಗ ಆಲ್ರೆಡಿ ಸಿನಿಮಾನು ಮಾಡಿದ್ದಾರೆ, ಸಾಕಷ್ಟು ಸೀರಿಯಲ್ಗಳು ಕೂಡ ಮಾಡಿದ್ದಾರೆ. ಅವ್ರಿಗೆ ಈ ಪಾತ್ರ ಹೇಳಿದಾಗ ಇನ್ನೂ ಹೇಗೆ ಮಾಡ್ಬೋದು, ಹಾಗೆ ಹೀಗೆ ಅಂತ ಒಂದು ಹೊಸ ಡಿಸೈನ್ ಕೊಟ್ಟರು ಕ್ಯಾರೆಕ್ಟರ್ಗೆ. Thank you so much bro, love you. And Vallabha, ನಾನು ಹೇಳಿದ್ನಲ್ಲ ಅಪ್ಪನ ಕಂಡ್ರೆ ವಿಪರೀತವಾದ ಪ್ರೀತಿ ಅಂತ. ಸೊ ವಲ್ಲಭ ಅಭಿಷೇಕ್ ದಾಸ್. ಅಭಿಷೇಕ್ ದಾಸ್ ಆಲ್ಮೋಸ್ಟ್ ನಾನು ಮತ್ತೆ ಅವನು ಒಂದು 10 ವರ್ಷಗಳಿಂದ ಫ್ರೆಂಡ್ಸು, ಹೋಗೋ ಬಾರೋ ಫ್ರೆಂಡ್ಸು. ಅವನಿಗೆ ಈ ಪಾತ್ರದ ಬಗ್ಗೆ ನನಗೆ ಒಂದು ಕ್ಲಾರಿಟಿ ಇತ್ತು. ಅಂದರೆ ಈ ವಲ್ಲಭ ಅನ್ನೋ ಕ್ಯಾರೆಕ್ಟರ್ ಏನಿದೆ, ಲೈಟಾಗಿ ಒಂದು ಕೋತ್ ಕೋತಿ ಥರ ಆಡಬೇಕು, ಅವಾಗ ಅವಾಗ ಸ್ಟ್ರಿಕ್ಟಾಗಿ ತುಂಬ ಸೀರಿಯಸ್ ಆಗಿರಬೇಕು, ಹೀರೋಯಿನ್ ಜೊತೆ ಟಾಮ್ ಆ್ಯಂಡ್ ಜೆರಿ ಥರ ಜಗಳ ಆಡಬೇಕು. ಸೊ ಇದಿಷ್ಟು ಗುಣಗಳು ಇರುವಂಥ ಸಕಲ ಕಲಾ ವಲ್ಲಭ ಒಬ್ಬ ಬೇಕಿತ್ತು ನನಗೆ. ಸೊ ವಲ್ಲಭ ಕ್ಯಾರೆಕ್ಟರ್ ಅಭಿಷೇಕ್ ದಾಸ್ ಇದ್ದಾರೆ. Thank you Abhi, love you. And Sundara character usual ಆಗಿ ಒಂದು ಕಾಮಿಡಿ ಅಂತ ಬಂದಾಗ ಅವ್ರದ್ದೇ ಆದಂಥ ಒಂದು ಪೆಕ್ಯುಲಿಯರ್ ಬಾಡಿ ಲ್ಯಾಂಗ್ವೇಜ್ ಇರುತ್ತೆ. ಆ ಎಲ್ಲ ಬಾಡಿ ಲ್ಯಾಂಗ್ವೇಜ್ನ ಹೊರತುಪಡಿಸಿ ಅದಕ್ಕಿಂತ ಆ ಒಂದು ಕಾಮಿಡಿ ಇರುವಂಥ ಗೆರೆನ ದಾಟಿ ಆ್ಯಕ್ಟ್ ಮಾಡುವಂಥ ವ್ಯಕ್ತಿ ನಮ್ಮ ಗೋವಿಂದ ಗೌಡ ಸರ್. ಅವರು ಕೂಡ ಸಿನಿಮಾದಲ್ಲಿ ತುಂಬ ಬ್ಯುಸಿ ಇದ್ರು. ಆ್ಯಂಡ್ ನಾನು ಅಪ್ರೋಚ್ ಮಾಡಿದ ಕೂಡಲೇ ಅವರು ಕೂಡ ಒಪ್ಕೊಂಡು ಈ ಪಾತ್ರ ಮಾಡ್ತಾ ಇದ್ದಾರೆ. ಆ್ಯಂಡ್ ಕೃಷ್ಣಪ್ರಿಯ ಭಟ್ ಕೂಡ ಒಂದು ಬ್ಯೂಟಿಫುಲ್ ಕ್ಯಾರೆಕ್ಟ್ರಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ನನಗೆ ಒಂದು ಹೊಸ ಫೇಸ್, ಚುರುಕಾಗಿರೋ ಹುಡುಗಿ ಬೇಕಿತ್ತು, ತುಂಬ ಸುಳ್ಳು ಹೇಳೋ ಹುಡುಗಿ ಬೇಕಿತ್ತು. ತುಂಬ ಸುಳ್ಳು ಹೇಳ್ತಾಳೆ ಅವಳು, ಅದು ನ್ಯಾಚುರಲ್ ಆಗಿ ಅವಳು ಆ್ಯಕ್ಟಿಂಗ್ ಮಾಡ್ದೇ ಬರುತ್ತೆ. ಅದಕ್ಕೆ ಜೋಕ್ಸ್ ಅಪಾರ್ಟ್, ಅಂದರೆ ತುಂಬ ಒಳ್ಳೆ ನಟಿ. ಆ್ಯಂಡ್ ಅದು ಬಿಟ್ಟು ರವಿಚೇತನ್ ಸರ್, ಅಗೇನ್ ಅವ್ರ ಬಗ್ಗೆ ಏನು ಹೇಳೋ ಅವಶ್ಯಕತೆ ಇಲ್ಲ. ಯಾಕೆಂತಂದ್ರೆ ಸಾಕಷ್ಟು ಸಿನಿಮಾಗಳಲ್ಲಿ ದರ್ಶನ್ ಸರ್ ಜೊತೆ, ಸುದೀಪ್ ಸರ್ ಜೊತೆ ಆ್ಯಕ್ಟ್ ಮಾಡಿರುವಂಥ ವ್ಯಕ್ತಿ ಇದರಲ್ಲಿ ಒಂದು ಅದ್ಭುತವಾದ ಪಾತ್ರವನ್ನು ಮಾಡ್ತಾ ಇದ್ದಾರೆ. ತುಂಬಾನೇ ಎಮೋಷ್ನಲ್ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದಾರೆ. ಅವರ ಸಿನಿಮಾದ ಬ್ಯುಸಿ ಸ್ಕೆಡ್ಯೂಲ್ಸಲ್ಲೂ ಈ ಪಾತ್ರ ಕೇಳಿ ಇಲ್ಲ ನಾನು ಖಂಡಿತವಾಗ್ಲೂ ಇದನ್ನು ಮಾಡ್ತೀನಿ ಅಂತ ಒಪ್ಕೊಂಡ್ರು. ಅಣ್ಣ, thank you so much. And ನೀವು ಆ್ಯಡ್ ಮಾಡ್ತಿರುವಂಥ ಒಂದು ಫೇಸ್ ವ್ಯಾಲ್ಯೂ ಈ ಸೀರಿಯಲ್ಗೆ ನಾನು ನಿಜವಾಗ್ಲೂ ಅದನ್ನು ತುಂಬಿಕೊಡೋದಕ್ಕಾಗಲ್ಲ ಬೇರೆ ಯಾರಿಂದನೂ. Thank you so much. And Mandya Raghu sir, 2 ವರ್ಷದಿಂದ ಅವ್ರನ್ನ ನಾನು ಚಾನಲಲ್ಲಿ ಕೆಲಸ ಮಾಡಬೇಕಾದ್ರೆ ಒಬ್ಬ EP ಆಗಿದ್ದಾಗ ಅವ್ರನ್ನ ಚೇಸ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ನಾನು ನನ್ನ ಜೊತೆ ವರ್ಕ್ ಮಾಡಬೇಕು ವರ್ಕ್ ಮಾಡಬೇಕು ಅಂತ. ಕೊನೆಗೆ ಅದೃಷ್ಟ ಕುಲಾಯಿಸಿ ನನ್ನ ಪ್ರೊಡಕ್ಷನಲ್ಲಿ ನನ್ನ ಡೈರೆಕ್ಷನಲ್ಲೇ ಅವ್ರು ಬಂದು ಆ್ಯಕ್ಟ್ ಮಾಡ್ತಾ ಇದ್ದಾರೆ ಇವತ್ತು. So again thank you so much ಅಣ್ಣ. ಆ್ಯಂಡ್ ಮಿಕ್ಕಂತೆ ನಮಗೆ ಕಲಾವತಿಯಾಗಿ ಅರ್ಚನಾ ಗಾಯಕ್ವಾಡ್ ಮೇಡಮ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಇಂದಿರಾ ಒಂದು ಕೊಂಕು ಮಾತಾಡುವಂಥ ಕ್ಯಾರೆಕ್ಟ್ರಲ್ಲಿ ಫಸ್ಟ್ ಟೈಮ್ ನಮ್ಮ ನವ್ಯ ಮೇಡಮ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಒಂದು ಅಜ್ಜಿಯ ಪಾತ್ರಧಾರಿ, ಮನೆಯ ಇಷ್ಟು ಜನಕ್ಕೆ ಒಂದು ಹಿರಿಯ ಪಾತ್ರಧಾರಿಯಾಗಿ ನಮ್ಮ ಶೈಲಜಾ ಮೇಡಮ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅಮ್ಮ ನಿಮ್ಮೆಲ್ಲರಿಗೂ thank you so much. And Amulya, New comer ಅಂತ ಅನ್ನಿಸ್ದೆ, ನೋಡೋದಕ್ಕೆ ಒಳ್ಳೆ ಬೆಣ್ಣೆ ಬಿಸ್ಕೆಟ್ ಥರ ಇದ್ದಾಳೆ ಅವಳು, ಬಟ್ ಆ್ಯಕ್ಟಿಂಗ್ ಅಂತೂ ಸಖತ್ ಚುರುಕಾಗಿ ಓಮ್ ಬಿಸ್ಕೆಟ್ ಥರ ಮಾಡ್ತಾಳೆ. So thank you so much Ammu. And Meena again, Megha ಒಂದು ಆಲ್ಮೋಸ್ಟ್ ಒಂದು 5-6 ವರ್ಷಗಳಿಂದ ನಾವಿಬ್ರು ಜೊತೆಗೆ ವರ್ಕ್ ಮಾಡಿದ್ವಿ. ಆ್ಯಂಡ್ ಈ ಒಂದು ಪಾತ್ರಕ್ಕೆ ನೀವೇ ಮಾಡಬೇಕು, ಯಾಕೆಂತಂದರೆ ಬೆಣ್ಣೆಯಿಂದ ಕೂದಲು ತೆಗೆಯೋ ಥರ ಒಂದು ಪಾತ್ರ ಅದು. ತುಂಬ ಮೆಚೂರ್ಡ್ ಆಗು ಇರ್ತಾಳೆ, ಕೋತ್ ಕೋತಿ ಥರನೂ ಆಡ್ತಾಳೆ, ಕ್ಯೂಟ್ ಆಗು ಇರ್ತಾಳೆ, ಇನ್ನೋಸೆಂಟ್ ಆಗು ಇರ್ತಾಳೆ. ತುಂಬ ಶೇಡ್ಸ್ ಇರುವಂಥ ಒಂದು ಪಾತ್ರನ ಒಬ್ಳು ಮೆಚೂರ್ಡ್ ಹುಡುಗಿ ಹ್ಯಾಂಡಲ್ ಮಾಡಬೇಕಿತ್ತು. ಸೊ ಅವ್ರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದು ಇಷ್ಟು ನನ್ನ ಆರ್ಟಿಸ್ಟ್ ಟೀಮ್. ಇದ್ರ ಜೊತೆಗೆ ಶ್ರೀಕಂಠ ಅವರಿದ್ದಾರೆ, ಚಂದ್ರಮೋಹನ್ ಅಂತ, ತುಂಬಾನೇ young and fresh talent. I love you ಚಿನ್ನ, thank you so much for being a part of this team. ಅದರ ಹೊರತಾಗಿ ಅಜ್ಜಿ ಹೇಳ್ತಾರೆ, ಭೂಮಿ, ಇನ್ನೊಂದು ಮಗು ಇದೆ ಇಲ್ಲಿ, I mean ಇನ್ನೊಂದು ಹುಡುಗಿ ಇದೆ, ತಂಗಿಯ ಪಾತ್ರವನ್ನ ಮಾಡ್ತಾ ಇದ್ದಾಳೆ ಭೂಮಿ ಅಂತ. ಆ್ಯಂಡ್ ಅವಳು ನಿರ್ವಹಿಸ್ತಾ ಇರುವಂಥ ಪಾತ್ರ ಜ್ಯೋತಿ ಅಂತ, ಯಾವಾಗಲೂ ಹೊಟ್ಟೆ ಉರ್ಕೊಂಡೇ ಇರ್ತಾಳೆ. ಸೊ ಇದು ನಮ್ಮ ಆರ್ಟಿಸ್ಟ್ ಟೀಮ್ಗೆ ಬಂದರೆ, ಇದು ನಮ್ಮ ಆರ್ಟಿಸ್ಟ್ ಟೀಮ್. ಸೊ ಇದರ ಹೊರತಾಗಿ ನಂದಗೋಕುಲ ಅನ್ನುವಂಥ ಒಂದು ಪ್ರಾಜೆಕ್ಟ್, ಸಾರಿ ಇನ್ನು 2 ನಿಮಿಷ ಮಾತಾಡ್ಬಿಡ್ತೀನಿ ಅಷ್ಟೇ. ನಂದಗೋಕುಲ ಅನ್ನುವಂಥ ಒಂದು ಪ್ರಾಜೆಕ್ಟು ತುಂಬಾ ದೊಡ್ಡ ಕನಸುಗಳನ್ನ ಇಟ್ಕೊಂಡು ಸ್ಟಾರ್ಟ್ ಆದಂಥ ಪ್ರಾಜೆಕ್ಟ್ ಇದು. ಬೇಸಿಕಲಿ ಕಲರ್ಸ್ ಕನ್ನಡಕ್ಕೆ ನಾನು thanks ಹೇಳಲೇಬೇಕು, ಯಾಕೆಂತಂದರೆ ಯಾರು ನನ್ನನ್ನು ನಂಬದೇ ಇರುವಂಥ ಒಂದು ಸ್ಥಿತಿಯಲ್ಲಿ ನಾನು ಇದ್ದಾಗ ನಮ್ಮ ಚಾನೆಲ್ನ fiction head JD sir ಅವ್ರು ಇವತ್ತು ಬರೋಕ್ಕಾಗಲಿಲ್ಲ. JD sir ನನಗೆ ಈ ಒಂದು ಅವಕಾಶ ಕೊಟ್ಟು ನಿನ್ನ ಕೈಲಿ ಆಗತ್ತೆ ಮಾಡು ಅಂತ ಹೇಳಿ ಈ ಒಂದು ಅವಕಾಶನ ನನಗೆ ಕೊಟ್ಟಿದ್ದಾರೆ. JD sir, thank you so much. ಇದನ್ನು ಎಷ್ಟರ ಮಟ್ಟಿಗೆ ಬೆಸ್ಟಾಗಿ ಮಾಡ್ಬೋದೋ ಖಂಡಿತವಾಗ್ಲೂ ಮಾಡ್ತೀನಿ, ಒಬ್ಬ ಡೈರೆಕ್ಟರ್ ಆಗಿ, ಒಬ್ಬ ಪ್ರೊಡ್ಯೂಸರ್ ಆಗಿ. ಆ್ಯಂಡ್ ಇದು ಆಲ್ಮೋಸ್ಟ್ ನನ್ನ ಒಂದು 10 ವರ್ಷದ ಕನಸು, ಒಂದು ಪ್ರೊಡಕ್ಷನ್ ಮಾಡಬೇಕು ಅನ್ನೋದು ಒಂದು 9ರಿಂದ 10 ವರ್ಷದ ಕನಸು. ನನ್ನ ಕನಸಿಗೆ ಮೊಟ್ಟ ಮೊದಲನೇದಾಗಿ ನನಗೆ ಸಾಥ್ ಕೊಟ್ಟಿದ್ದು ನಮ್ಮ ಪ್ರೊಡ್ಯೂಸರ್ ಮಹಾದೇವ್ ಸರ್. ಅವ್ರು ನನ್ನ ಜೊತೆಗೆ ಎಡಿಟರ್ ಆಗಿದ್ರು. ಆ್ಯಂಡ್ ಈ ಒಂದು ಚಪ್ಪಾಳೆಯಿಂದನೇ ಗೊತ್ತಾಗತ್ತೆ, ಅಂದರೆ ಎಲ್ಲರ ಮನಸ್ಸನ್ನ ಗೆದ್ದಿರುವಂಥ ವ್ಯಕ್ತಿಯವರು. ಬಹಳ ವರ್ಷಗಳಿಂದ ನಾವಿಬ್ಬರು ಸೇರಿಕೊಂಡು ಕಂಡಂಥ ಕನಸಿಗೆ ಅವ್ರು ಬಂದು ನನಗೆ ಸಾಥ್ ಕೊಟ್ಟಿದ್ದಾರೆ. Thank you so much Mahadev sir. And ಈ ಒಂದು ಸೀರಿಯಲ್ಗೆ ಅವರೇ ಎಡಿಟರ್, ನನ್ನ ಡೈರೆಕ್ಷನ್ ಆದರೆ ಅವ್ರದ್ದು ಎಡಿಟಿಂಗ್ ಆಗುತ್ತೆ. ಖಂಡಿತವಾಗ್ಲೂ ಒಂದು ನಮ್ಮಿಬ್ಬರ ಕಾಂಬಿನೇಷನಲ್ಲಿ ಒಂದು ಒಳ್ಳೆ ಔಟ್ಪುಟ್ ನಾವು ಕೊಟ್ಟೇ ಕೊಡ್ತೀವಿ. ಆ್ಯಂಡ್ ರಾಧಿಕಾ ಶ್ರವಂತ್ ಅವರು ಯಾರೂ ಅಲ್ಲ ಬೇರೆ, ನನ್ನ ಹೆಂಡ್ತಿನೇ. ಆ್ಯಂಡ್ ಅವಳು ಕೂಡ ಅಂದರೆ ಎಷ್ಟರ ಮಟ್ಟಿಗೆ ಕಷ್ಟಪಟ್ಟು ಒಂದಷ್ಟು ಸ್ಯಾಕ್ರಿಫೈಸ್ ಮಾಡಿ ಒಂದಷ್ಟು ಕಾಂಪ್ರಮೈಸ್ ಆಗಿ ನನಗೆ ಬಂದು ಹೆಗಲಾಗಿ ನಿಂತಿದ್ದಾಳೆ ಅಂತಂದರೆ ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಲ್ಲ. ಜಾಸ್ತಿ ಮಾತಾಡಿದ್ರೆ ಹೆಂಡ್ತಿನ ಜಾಸ್ತಿ ಸಪೋರ್ಟ್ ಮಾಡ್ತಾ ಇದ್ದಾನೆ ಇವನು, ಹೊಗಳ್ತಾ ಇದ್ದಾನೆ ಇವನು ಅಂತ ಆಗತ್ತೆ. So end of the day Radhu, thank you so much for being a part of your husband's journey. Thank you ಮಾ.
And ನಮ್ಮ ಸೀರಿಯಲ್ನ ಒಂದು ಮೇಜರ್ ಪಿಲ್ಲರ್ ಸಿಂಧು ಮೇಡಮ್. ಕ್ಯಾಶುವಲ್ ಆಗಿ ಹಾಗೆ ಮಾತಾಡ್ತಿರ್ಬೇಕಾದ್ರೆ ಅವರು ಕೂಡ ಒಪ್ಕೊಂಡ್ರು, ನಾನು ಈ ಸೀರಿಯಲ್ ನಾನು ಮಾಡ್ತೀನಿ ಅಂತ. ಆ್ಯಂಡ್ ಟುಡೇ ಅದು ಹೇಗಾಗಿದೆ ಅಂತಂದರೆ, ಓಪನ್ ಆಗಿ ಹೇಳಬೇಕು ಅಂತಂದರೆ, ಸಿಂಧು ಅಕ್ಕ ಇಲ್ಲ ಅಂತಂದರೆ ಈ ಪ್ರಾಜೆಕ್ಟ್ ಇಲ್ಲ. ಅವರೇ ಈ ಪ್ರಾಜೆಕ್ಟ್ನ ಉಸಿರು. She is the heart of this project. And Sindhu ಅಕ್ಕ, thanks for the greatest support. ಇವತ್ತು ಬಂದು ಇಷ್ಟರ ಮಟ್ಟಕ್ಕೆ ದೊಡ್ಡದಾಗಿ ಪ್ರೆಸ್ ಮೀಟ್ ಮಾಡಿ ನಾವು ಇಷ್ಟು ಜನರ ಎದುರುಗಡೆ ಕೂತಿದ್ದೀವಿ ಅಂತಂದರೆ, the major reason behind it is you. So thank you so much ಅಕ್ಕ, ಲವ್ you.